ನೇನೆಲ್ಲ ರೆಡಿ ಆತಮ್ಮ, ನಾಳೆ ವರ್ಷದ ಹೋಟ್ಲು ಓಪನಿಂಗು. ನಾನು ಅದಕ್ಕೇ ಒಂದು 50,000 ದುಡ್ಡು ಯಾರೋ ಕೊಟ್ಟರು, ಒಂದು ಇಬ್ಬರು ಮೂವರನ್ನ ಕೆಲಸದವ್ರನ್ನ ಹೇಳಿ, ನಾವು ಹೋಟ್ಲು ಸ್ಟಾರ್ಟ್ ಆಗುತ್ತೆ, ಇನ್ನು ನಾವು ಬಿಡಬಾರ್ದು ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಬಂದಿದ್ದೀನಿ. ಇನ್ನೇನು ಕೆಲಸದವ್ರನ್ನ ಕರ್ಸಿ ಬಂದಿದ್ದೀನಿ. ಹೋಗಿ ನಾಳೆಯಿಂದನ ಎಲ್ಲ ಮಾಡಬೇಕು. ಎಲ್ಲ ನಾಳೆಯಿಂದ ರೆಡಿ ಆಗು.
ನೀವು ಹಂಗಾದ್ರೆ ನಾಳೆಗೆಲ್ಲ ಓಪನಿಂಗ್ ಮಾಡ್ತಾನೆ, ನೋಡೋಣ ಹೇಳು. ಅಬ್ಬಾ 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 ಅಬ್ಬಾ, ಹೆಂಗೆ ಮಾಡ್ತಾನಪ್ಪ ಇಷ್ಟು ಬೇಗನ? ಎಲ್ಲಿ ದುಡ್ಡು ತಂದ ಏನು ಅನ್ನಿಸ್ತೈತೆ. ಯಪ್ಪ, ನನಗಿದೆಲ್ಲ ದುಡ್ಡಿದ್ದಾಗ ಇದೆಲ್ಲ ಎಲ್ಲಿ ಲೆಕ್ಕನೇ ಇರಲಿಲ್ಲ. ಏ ಇಷ್ಟೇ ತಾನೇ, ಏ ಬಿಡು ನಾನು ಮಾಡ್ತೀನಿ, ಇಷ್ಟೇನಾ ಅಮ್ಮಂಗಾಗೋದು. ಇವಾಗ ಅಷ್ಟು ಅಮ್ಮಂಗಾಗುತ್ತೆ, ಅಷ್ಟು ದುಡ್ಡು ಎಲ್ಲಿ ತಂದ ಅಮ್ಮಂಗಾಗುತ್ತೆ. ಏನೋ ಮಗ ಬೇರೆ ಬರ್ಲಿಲ್ವಲ್ಲ, ಬ್ಯಾಂಕ್ನವ್ರು ಬೇರೆ ಯಾರೋ ಫೋನ್ ಮಾಡಿದ್ರು, ಲೋನ್ ತಗೊಂಡವನೋ ಇಲ್ವೋ ಕೇಳೋಣ ಅಂತಂದ್ರೆ ಏನೋ ಮಗ ಬೇರೆ ಬರಲಿಲ್ಲ. ಯಾತ ಶಿವಾನೇ ಶಿವಾನೇ ಏಳ್ದೊಂದಪ್ಪ ನನಗೆ.
ಆ ಹುಡುಗಿ ಮೇಲೆ ಹಂಗೆ ಆಡಬೇಡ ಬಿಡು. ಇವಾಗ ನೀನೇ ಕರೆಸ್ಕೊಂಡು ನೀನೇ ಹಿಂಗೆ ಮಾಡಿದ್ರೆ ಹೆಂಗೆ?
ಏನಮ್ಮ, ನಮ್ಮ ಮನೆ ಕೆಲಸ ಎಲ್ಲ ನೀನು ನೋಡ್ಕೋಬೇಕು, ಪಟ್ಟು ಜವಾಬ್ದಾರಿಯಿಂದ ಮನೆ ತೆಗೆ ಎಲ್ಲನ ಜವಾಬ್ದಾರಿಗೆ ತಗೊಂಡು ನೀನು ನೋಡ್ಕೋಬೇಕು. ಇವಾಗ ನಾಳೆಯಿಂದನ ನಾನು ನಿಮ್ಮ ಅಪ್ಪಾಜಿ ಹೋಟ್ಲು ಮಾಡಕ್ಕೆ ಹೋಗ್ತೀವಿ. ಸ್ವಲ್ಪ ಹೆಂಗೋ ದುಡ್ಡು ಅಡ್ಜಸ್ಟ್ ಆಗೈತೆ ಎಲ್ಲ, ರೇಷನ್ ಎಲ್ಲ ಕೊಡಿಸಿ ಅವ್ರಿಗೆ ಸಂಬಳ ಎಲ್ಲ ಕೊಟ್ಟು ಒಂದು ಇಬ್ಬರು ಮೂವರನ್ನ ಕರ್ಕೊಂಬಂದೈತಂತೆ. ನಾಳೆಯಿಂದ ಆಗಿಷ್ಟ ಆಗಲಿ, ಸ್ವಲ್ಪ ಸಣ್ಣ ಸಣ್ಣದಾಗಿಂದಾನೇ ದೊಡ್ಡದಾಗಿ ಮಾಡ್ತೀವಿ. ಇವಾಗ ಒಂದು ಓಪನಿಂಗ್ ಆಗುತ್ತಂತೆ ವರ್ಷೊಂದು ಹೋಟ್ಲು, ಅದಕ್ಕೇ ನಾವು ಹೋಗ್ತೀವಿ. ನೀನು ಜವಾಬ್ದಾರಿಯಿಂದ ಎಲ್ಲ ನೋಡ್ಕೆ, ನಾಳೆ ಓಪನಿಂಗ್ ಮಾಡ್ತಾನಂತ ಅವನು. ಸರಿ ಆಯ್ತು ಹೇಳು. ನೋಡ್ಕೊಂತೀನಿ, ನೀವು ಹೋಗೋದಾದರೆ ಹೋಗ್ರಿ, ನಾನೆಲ್ಲ ಜವಾಬ್ದಾರಿ ತಗೊಂಡು ನೋಡ್ಕೊಂತೀನಿ. ಬಂದ ಬಂದ ಬಂದ, ಬಾರೋ ಬಾರ, ಎಲ್ಲಿ ಸುತ್ತರಿಯಕ್ಕೆ ಹೋಗ್ತೀಯ ಮನ್ಯಾಳ, ಬಾರೋ. ನಿನ್ಗೇನು ಏನು ಅನ್ಸಲ್ವೇನೋ, ಬರೀ ಸುತ್ತರಿಯೋದೇ ಆತಲ್ಲೋ ನಿನ್ನ ಜೀವನ ಪೂರ್ತಿ ಎತ್ತಿ. ದುಡಿಬೇಕು ನಮ್ಮಮ್ಮ ಏನು ಮೊದ್ಲು ನಂಗೆ ನಡೆಯಲ್ವಲ್ಲ, ಏನೋ ನಾಲ್ಕು ಕಾಸು ದುಡಿಯೋಣ, ದುಡ್ದು ಕೊಡೋಣ ನಮ್ಮಮ್ಮಯ್ಯರಿಗೆ, ದುಡ್ದು ಕೊಟ್ರೆ ಇಕ್ಕೆಂತಾರೆ ಅಂಬೋದೊಂದು ಈಟು ಇಲ್ವಲ್ಲ ನಿನ್ನ ಮನಸ್ನಾಗೆ.
ನಾನು ಬಡ್ಕಂಡೆ, ಬೇಡ ಬೇಡ ಹಂಗೆ ಬೆಳೆಸ್ಬೇಡ, ಒಬ್ಬನೇ ಮಗ ಅಂತ ಯೋಟಾನ ನನ್ನ ಮಗ ಗಂಡು ಹುಡ್ಗ ಗಂಡು ಹುಡ್ಗ ಅಂತ ಬೆಳೆಸ್ದೆ. ನೋಡು ಇವಾಗ ಹೆಂಗಾತು. ನಾನು ಬಡ್ಕಂಡೆ, ಯೋಟಾನ ಮಕ್ಳನ್ನ ಹಂಗೆ ಬೆಳೆಸ್ಬಾರ್ದು ಕಣೆ ಅಂತ. ಏನಾಗೈತಮ್ಮ ಇವಾಗ? ಅದು ಯಾಕೆ ಹಿಂಗೆ ರೇಗಾಡ್ತಾ ಇದ್ದೀರಾ? ಇವಾಗ ಏನಾಗೈತೆ ಹೇಳು.
ಅಲ್ಲ ಕಣ, ಬ್ಯಾಂಕ್ನಾಗೆ ಯಾವುದೋ ಲೋನ್ ತಗೊಂಡಿದ್ಯಾ ನೀನು? ಅವರು ಫೋನ್ ಮಾಡಿದ್ರು, ಕಟ್ರಿ ಇನ್ನು ಇವತ್ತು ಒಂದಿನ ಟೈಮ್ ಐತೆ, ಇವತ್ತೇ ಲಾಸ್ಟ್ ಡೇಟು, ಕಟ್ಟಬೇಕು, ಇನ್ನು ಈ ತಿಂಗ್ಳಾಗೆ ಕಟ್ಟಬೇಕಾಗಿರೋದು ಫಸ್ಟ್ ಕಂತು, ಫಸ್ಟ್ ಕಂತಿಗೆ ಹಿಂಗೆ ಮಾಡಿದ್ರೆ ಹೆಂಗೆ ಅಂತೇಳಿ ಫೋನ್ ಮಾಡಿದ್ರು. ನಿನ್ನ ಫೈನಾನ್ಸ್ನಾಗೆ ದುಡ್ಡು ತಗೊಂಡಿದೀಯ?
ತಾಣಿದ್ ನಮ್ಮೊಂದು 15 ಲಕ್ಷ ಯಾತ್ಕ ಬೇಕಾಗಿತ್ತು, ತಾಂಡಿದ್ದೆ. ಯಾಕೆ ಇವಾಗ ಯಾರು ಫೋನ್ ಮಾಡಿದ್ರು ಹೇಳು?
ಮಾಡಿದ್ರು ಕಣೋ ಫೈನಾನ್ಸ್ ಬ್ಯಾಂಕ್ನವರು, ಫೈನಾನ್ಸ್ನವ್ರು ಮಾಡಿದ್ರು, ಕಟ್ಟಿಲ್ಲ, ಇವತ್ತೊಂದಿನ ಟೈಮು, ಇಲ್ಲಾಂದ್ರೆ ಬಂದು ನಾಳೆಗೆ ಮನೆಗೆ ಬೀಗ ಹಾಕ್ತೀವಿ, ಸೀಸ್ ಮಾಡ್ತೀವಿ ಮನೆನ ಅಂತೇಳಿ ಹೇಳವ್ರೆ. ತಂದಿದೀಯ ಮತ್ತೆ ಹಂಗಾದ್ರೆ ಕಟ್ತೀಯ ಇವಾಗ? ಹೋಗಿ ಕಟ್ಟೋಗಿ 25,000 ದುಡ್ಡು ಕಟ್ಟಬೇಕಲ್ಲ, 25,000 ಎಲ್ಲಿ ತಗೊಂಬಂದ್ರು ನಾವು ಕಟ್ಟಕ್ಕೆ? ನಾವೇ ಇಲ್ಲಿ ನಮ್ಮ ಕಷ್ಟದಾಗ ನಾವಿದೀವಿ, ನಿನ್ಗೇನು ಸೆಲ್ಲಟ್ ಆಗುತ್ತೇನಪ್ಪ? ನಾವು ನೋಡಿದ್ರೆ ನಾಳೆಗೆ ಓಪನಿಂಗ್ ಮಾಡ್ತಾ ಇದ್ದಾನಂತೆ ಹೋಟ್ಲ.
ಏನು ಮಾಡೋಣ ಇವಾಗ ನಾವು? ಅಷ್ಟೊಂದು ಅವನು ಇವಾಗ ದೊಡ್ಡದಾಗಿ ಮಾಡ್ತಾ ಇದ್ದಾನೆ, ನಮ್ಮ ನೋಡಿದ್ರೆ ಹಿಂಗೆ. ಯಪ್ಪ ದೇವ್ರೇ, ನನಗಂತೂ ಹೇಳ್ಬಾರ್ದು. ನಮಗೆ ಏನಪ್ಪ ಏನಪ್ಪ ಇದಿಂಥ ಪರೀಕ್ಷೆ ದೇವ್ರೇ ಅಮ್ಮಂಗೆ ಆಗ್ತೈತೆ ನನಗೆ.
ನೋಡು, ಯಾತಕ್ಕೆ ತಗೊಂಡಿದ್ದ 15 ಲಕ್ಷ? ಏನಕ್ಕೆ ತಗೊಂಡಿದ್ದೆ? ಒಂದಿಟ್ಟು ಸಾಲ ಇತ್ತು, ಅದಕ್ಕೆ ಅದೇ ಸಾಲದಾರ್ ಕಾಟ ಜಾಸ್ತಿ ಆಗಿತ್ತು, ಅವ್ರು ಬಂದಿದ್ರಲ್ಲ, ಅದಕ್ಕೆ ಅವ್ರಿಗೆ ಕೊಡಬೇಕಾಗಿತ್ತು, ಅದಕ್ಕೆ ತಗೊಂಡಿದ್ದೆ ಕಣವ. ತಗೊಂಡು ಎಲ್ಲ ತೀರಿಸ್ದೆ ಸಾಲ ಇರೋದೆಲ್ಲನ. ಅದು ಕಟ್ಕೊಂಡು ಹೋಗೋಣ ಅಂತೇಳಿ ಕಟ್ಕೊಂಡು ಹೋಗ್ತೀನಿ ಬಿಡು ನಾನು. ಯಾಕೆ ಇಷ್ಟೊಂದು ಯಾಕೆ ಟೆನ್ಷನ್? ಇವತ್ತು ತಾನೇ, ಇವತ್ತು ನಾನು ಸಾಯಂಕಾಲದೊಳಗಾಗಿ ನಾನು ಕಟ್ತೀನಿ ನಿನಗೆ. ಯಾಕೆ ನಾನೇನು ರಿಸ್ಕ್ ಕೊಡಲ್ಲ ನಿನಗೆ. ಯಾರನ್ನ ಕೇಳಿದ್ನಿ ಕೊಡ್ತಾರೆ, ಸರಿನೇ?
ಹಾಂ, ಅಲ್ಲೇ ಡೆಲ್ಲಿಗೆ ಇಸ್ಕೊಂಡು ತಿರ್ಗಾ ಅವ್ರ ಸಾಲ ತೀರ್ಸಕ್ಕೆ ತಿರುಗ್ತಾ ಅನ್ನೋದು ಬರೀ ಹಿಂಗೆ ಮಾಡು. ಅಲ್ಲ, 15 ಲಕ್ಷ ದುಡ್ಡು ನೀನು ಏನು ಮಾಡ್ದು? ಅಯ್ಯಪ್ಪ ದೇವ್ರೇ, ಇವತ್ತು 15 ಲಕ್ಷ ಅಂದರೆ ಅಬ್ಬಬ್ಬ ಅಮ್ಮಂಗೆ ಆಗ್ತೈತೆ. ಅವಾಗ ಬಿಡು, ಅದೇನು 15 ಲಕ್ಷ ಅಂತಂದರೆ ನನಗೆ 100 ರೂಪಾಯಿ ಇದ್ದಂಗೆ, 10 ರೂಪಾಯಿ ಇದ್ದಂಗೆ. ಹ್ಞೂ, ಹಂಗಿದ್ದವಳು ನಾನು. ಅವಾಗಾದರೆ ಏನು ಅನ್ನಿಸ್ತಾ ಇರಲಿಲ್ಲ ನನಗೆ ಎಷ್ಟು ಖರ್ಚು ಮಾಡಿದ್ರು. ಇವಾಗ ಹಂಗೆ ಮಾಡಬೇಡ ಕಣಪ್ಪ, ನಿನ್ನ ಕಾಲಿಗೆ ಬೀಳ್ತೀನಿ, ನಿನ್ನ ಧರ್ಮ ಕಣೋ, ನಿನ್ಗೆ ಎಲ್ಲಿ ಬೇಕಾದ್ರೂ ಕೈ ಮುಗಿತೀನಿ ಮಾರಾಯ. ಹ್ಞೂ, ಮುಗಿಬಾರ್ದ ಜಾಗಕ್ಕೆಲ್ಲ ಕೈ ಮುಗಿತೀನಿ ತಂದೆ. ನೀನು ಇಲ್ಲೋಡು, ನೀನು ಯಾ ದುಡ್ಡು ಮಾತ್ರ ಖರ್ಚು ಮಾಡ್ಬೇಡ ಕಣೋ, ಮೊದ್ಲು ನಂಗೆ ಖರ್ಚು ಮಾಡ್ಬೇಡ ಕಣಪ್ಪ. ದೇವ್ರೇ ಭಗವಂತ, ನಿನ್ನ ಕೈ ಮುಗಿತೀನಿ ಕಣೋ, ಏ ಖರ್ಚು ಮಾಡ್ಬೇಡ ಕಣೋ. ಯಾಕ್ರಿ ತಮ್ಮ, ಯಾಕೆ? ಹಾಂ, ಮುಗಿಬಾರ್ದ ಜಾಗಕ್ಕೆಲ್ಲ ಕೈ ಮುಗಿತೀನಿ ಅಂತೀಯ ನಿನ್ನ ಮಗ್ಗೆ. ಅಯ್ಯೋ, ಹಂಗೆಲ್ಲ ಮಾತಾಡ್ಬೇಡ ಬಿಡತ್ತ. ಹ್ಞೂ, ಯಾಕಂಗೆ ಮಾತಾಡ್ತೀಯ? ಅಯ್ಯೋ ಭಾಗ್ಯಕಯ್ಯ, ನೋಡಲ್ಲಿ ನೀ ನನ್ನ ಮಗ ಇಲ್ಲೋಡು, 15 ಲಕ್ಷ ಲೋನ್ ತಗೊಳವನಂತೆ ಬ್ಯಾಂಕ್ನವ್ರು ಫೋನ್ ಮಾಡ್ಯಾರ. ನಾವು ಸುಳ್ಳೇನೋ ಅಂತ ಅನ್ಕೊಂಡ್ವಲ್ಲ, ಅದು ನಿಜ. ಹ್ಞೂ, ನಾವು ಸುಳ್ಳೇನೋ ಯಾರೋ ಸುಮ್ಮನೆ ಎದುರ್ಸಕ್ ಮಾಡ್ತಾ ಇದ್ದಾರೆ ಅಂತ ನಾವು ಅನ್ಕೊಂಡಿದೀವಿ. ಆದರೆ ಈ ನನ್ನ ಮಗ ತಾಂಡವನಂತೆ 15 ಲಕ್ಷ ದುಡ್ಡು. ಹ್ಞೂ, 15 ಲಕ್ಷ ದುಡ್ಡು ತಾಂಡು ಏನು ಮಾಡ್ದ ನೋಡ್ ಸುಪ್ಪಿ ಇವನು. ಹೌದೇ? ಥೋ, ಹಂಗೆಲ್ಲ ಮಾಡಬೇಡ ಪ್ರದೀಪ, ಬುದ್ಧಿವಂತರಾಗಬೇಕು. ಅಲ್ಲ, ಅಪ್ಪ ಅಮ್ಮಯ್ಯ ಏನು ಕೇಳ್ತಾರೆ ಹೇಳು? ಮಕ್ಕಳು ಚೆನ್ನಾಗಿರ್ಲಿ ಎಂಬುದಕ್ಕೆ ತಾನೇ ಹೇಳೋದು. ಹ್ಞೂ, ಯಾರು ಕೆಟ್ಟೋಗ್ತಾರಪ್ಪ? ಕೆಟ್ಟೋದ್ರೆ ನೀನೇ ಕೆಟ್ಟೋಗೋದು. ಹ್ಞೂ, ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿತ್ಕೊಂಡು ಹೋಗ್ಬೇಕು ಕಣೋ.
ನೋಡಮ್ಮ, ಇವತ್ತು ಏನಾನ 25,000 ದುಡ್ಡು ಕಟ್ಟಲಿಲ್ಲ ಅಂದರೆ ಏನು ಪಾಡು? ನಾನು ಹಿಂಗೆ ಯಾರ ತಗ 50,000 ಇಸ್ಕೊಂಡು ಹೋಗಿ ಅಲ್ಲೆಲ್ಲ ನಾ ಹೋಟ್ಲ್ ತಗೆಲ್ಲ ಸಾಮಾನು ಇರಲಿಲ್ಲ, ತಂದಾಕಿ ಬಂದಿದ್ದೀನಿ. ನಾಳೆ ಒಂದು ಓಪನಿಂಗ್ ಮಾಡ್ತಾರೆ. ಹ್ಞೂ, ಹೋಟ್ಲ ಅವ್ರು ಓಪನ್ ಮಾಡಿದ್ರೆ ಇನ್ನೇನು ನಮ್ಮದೇನಿಲ್ಲ. ಹ್ಞೂ, ನಾವು ಹೆಂಗೋ ಸಣ್ಣಪ್ಪ ಬಂದರೆ ಸಾಕು. ಈಗ ಅಂಗಡಿ ಪಕ್ಕದಾಗ ಅಂಗಡಿ ಇದ್ರೂ ಏನು ತೊಂದರೆ ಇಲ್ಲ. ಆ ಕಡೆ ರೋಡ್ನಾರು ಆ ಕಡೆಗೆ ಹೋಗ್ತಾರೆ, ಈ ಕಡೆ ರೋಡ್ನಾರು ಈ ಕಡೆಗೆ ಬಂದೇ ಬರ್ತಾರೆ ಅಂತ ಹೇಳಿ ನಾನು ಒಂದಿಷ್ಟು ರೇಷನ್ ಎಲ್ಲ ತಂದು ಹಾಕ್ಬಿಟ್ಟು ಓಪನಿಂಗ್ ಮಾಡಿ ಬಂದಿದ್ದೀನಿ. ಇವತ್ತಿಂದ ಮಾಡೋಣ ಇನ್ನೇನು ಅಂಗಡಿನ ಅಂತ ಹೇಳಿ ಬಾಗ್ಲಾಕಿದ್ದೆ ಇಷ್ಟು ದಿನ, ಅದಕ್ಕೆ ಇವಾಗ ಮಾಡೋಣ ಅಂತ ತೆಗೆದು ಬಂದಿದ್ದೀನಿ. ಹಾಂ, ನಾಳೆಗೆ ಅವ್ನು ಓಪನಿಂಗ್ ಮಾಡ್ತಾನೆ. ಅವ್ನು ಓಪನಿಂಗ್ ಮಾಡಿದಾಗ ನಾವು ಬಾಗ್ಲಾಕಿರೋ ಸರಿ ಹೋಗಲ್ಲ. ಅದಕ್ಕೇ ಎಲ್ಲಿ ಬರೋರು ಬರ್ತಾ ಇರ್ತಾರೆ, ಅಲ್ಲಿಗೆ ಹೋಗೋರು ಅಲ್ಲಿಗೆ ಹೋಗ್ತಾ ಇರ್ತಾರೆ. ಅದಕ್ಕಾಗಿ ನಾನು ಎಷ್ಟು ಒದ್ದಾಡ್ತಾ ಇದ್ದೀನಿ. ನೀನು ನನ್ನ ಮಗ ನೋಡಿದ್ರೆ ಇಂಥ ಬದುಕು ಮಾಡ್ತಾನೆ. ಏನು ಮಾಡೋಣ ಕಣಮ್ಮ, ನಮಗಂತೂ ಇಲ್ಲೋಡು ಹೊರಗೆ ತಲೆ ಎತ್ಕೊಂಡು ಓಡಾಡೋಕೆ ಮಕ್ಕಳಿಲ್ಲ.
ಏನು ಮಾಡೋಕ್ಕಾಗುತ್ತೆ? ಅದನ್ನೇ ಒಂದು ಮನಸ್ಸಿನಾಗ ಇಕ್ಕೊಂಡ್ರೆ ಆಗುತ್ತೇನಪ್ಪ, ಅಲ್ವೇನೋ ಸುಪ್ಪಿ ಅಕ್ಕ? ಹಾಂ, ಯಾವಾಗಲೂ ಅದನ್ನೇ ಇಕ್ಕೊಂಡಿರೋಕ್ಕಾಗುತ್ತೆ? ಈಗ ಬಡವರು ಆದವ್ರು ಸಾವ್ಕಾರ ಆಗ್ತಾರೆ, ಸಾವ್ಕಾರ ಆದವ್ರು ಬಡವರು ಬಡವರು ಆಗ್ತಾರೆ. ಅದನ್ನೇ ಮನಸ್ಸಿನಾಗ ಇಟ್ಕೊಂಡಿರೋಕ್ಕಾಗತ್ತೆ ಹೇಳಾಕ? ಹಾಂ, ನೋಡು, ನಮ್ಮಮ್ಮಯ್ಯ ಅದೆಲ್ಲ ಏನು ಯೋಚನೆ ಮಾಡಲ್ಲ ನಮ್ಮಪ್ಪ ಏನೇ. ಹೊರಗೆ ಓಡಾಡೋಕ್ಕಾಗಲ್ಲ, ನಾಸಿಕೆ ಆಗುತ್ತೆ ನಾಸಿಕೆ ಆಗುತ್ತೆ ಎಂಬುತ್ತೆ. ನಾಸಿಕೆನ್ರಿ ನಾಸಿಕೆ ಅದೇ ಆಗುತ್ತೆ, ತಲೆ ಕೆಡಿಸ್ಕೋಬಾರ್ದು. ಅನ್ಕಮರ್ ಆಡ್ಕೆಮರ್ ಎಲ್ಲಿ ಎಲ್ಲಿ ತಕ ಇರ್ತಾರಕ್ಕ? ಊರ್ ಮುಂದಿರೋ ಬಾವಿ ಮುಚ್ಚಿಸ್ಬೋದು, ಊರ್ ಮಂದಿ ಬಾಯಿ ಮುಚ್ಚಕ್ಕಾಗಲ್ಲ ಅಂತ ಹೇಳ್ತಾರೆ. ಹಾಂ, ನಾವೇನೇ ಮಾಡಿರೂ ಊರಾಗ್ಲವ್ರ ಬಾಯಿ ಮುಚ್ಚಕ್ಕಾಗಲ್ಲ. ಒಳ್ಳೇದೇ ಮಾಡು ಕೆಟ್ಟದ್ದೇ ಮಾಡಿ ಏನೇ ಮಾಡಿರೂ ಬಾಯಿ ಮುಚ್ಚಕ್ಕಾಗಲ್ಲ. ಒಳ್ಳೇದು ಮಾಡಿರೋ ಒಂಥರ ಮಾತಾಡ್ತಾರೆ, ಕೆಟ್ಟದ್ದು ಮಾಡಿರೋ ಒಂಥರ ಮಾತಾಡ್ತಾರೆ. ಅದೇ ಮತ್ತೆ. ನಾನು ಸಣ್ಣಕ್ಕಿದ್ದಾಗ ಒಂಥರ ಮಾತಾಡೋರು, ಅಯ್ಯೋ ರೀತಿಗೇನು ಮಸ್ತಾಗೈತೆ ಮಸ್ತಾಗೈತಮ್ಮ, ಮಸ್ತ ಮಾಡ್ಕೊಂಡ್ಲು, ಹಂಗೆ ಮಾಡ್ಕೊಂಡ್ಲು ಹಿಂಗೆ ಮಾಡ್ಕೊಂಡ್ಲು, ಹಂಗೈದಾಳೆ ಹಿಂಗೈದಾಳೆ ಅಂತ ಮಾತಾಡೋರು. ಈಗ ಏ ಎಲ್ಲ ಓದ್ಕಣೆ ಅವಳ್ದು ಯಾವತ್ತೂ ಇಲ್ಲ ಅಂತೆ ಕಣಿ, ಹಂಗೆ ಹಿಂಗೆ ಅಂತ ಹೇಳಿ ತಲೆಯಾಗ ತಲಿಕೊಂಡು ಮಾತಾಡೋರ್ನ ಎಷ್ಟು ಜನ ನೋಡಿಲ್ಲ. ಅಯ್ಯೋ ಎಂತೆಂಥ ಜನಗಳಿರ್ತಾರೆ ಅಂತ ನಾನೆಲ್ಲ ನೋಡ್ಕೊಂಡಿದ್ದೀನಿ.
ಬಿಡು, ಇವಾಗ ಯಾಕೆ ನಾನೆಲ್ಲ ಕಟ್ಕೊಂತೀನಿ, ನೀನು ತಲೆ ಕೆಡಿಸಬೇಡ.
ಅಲ್ಲೇ ನೋಡು, 15 ಲಕ್ಷ ದುಡ್ಡು ಏನಕ್ಕೆ ತಗೊಂಡಿದ್ದಾನು? ಸ್ವಲ್ಪನೂ ಬಾಯಿಲ್ಲ ಕಣ ರೀತ ಅಕ್ಕ ಇವನಿಗೆ. ಮೊದಲೆಲ್ಲ ನಾ ಸುಮ್ಮನೆ ದುಡ್ಡು ಕೊಟ್ಟು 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 ಕಳಿಸ್ತಲ್ಲ, ಅದಕ್ಕೆ. ನಾವು ಕಳಿಸ್ಬಾರ್ದು ಮಕ್ಕಳಿಗೆ ದುಡ್ಡು ಕೊಟ್ಟು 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 ಕೊಡೋಕ್ಕೆ ಹೋಗ್ಬಾರ್ದು ದುಡ್ಡೆಲ್ಲ. ಅಯ್ಯೋ ಏನು ಮಾಡ್ತೀವಿ ಭಾಗ್ಯಕಯ್ಯ, ಹಿಂಗೆ ನಡೀತೈತೆ ಅನ್ಕೊಂಡೆ ನಾನು. ಬಿಡು ಐತಲ್ಲ, ನೀನು ನಮ್ಮ ಮಕ್ಕ ಚೆನ್ನಾಗಿರ್ಲಿ ಹೇಳು ಅಂತ ಹೇಳಿ ಕೊಟ್ಟು ನಮ್ಮ ಇನ್ನೇನು ಮಾಡೋಣ, ಅವ್ನು ಚೆನ್ನಾಗಿರಲಿ ಬಿಡು ಅಂತ ಹೇಳಿ ನಾನು ತಿಳ್ಕೊಂಡೆ. ಅವನು ಅರ್ಥ ಮಾಡ್ಕೊಂಬಿಲ್ಲದ. ಇವಾಗ ಏನು ಮಾಡೋಣಪ್ಪ ಅನ್ಸೈತೆ ನಮಗಂತೂ. ಹೋಗು ಈಗಳ ನಮ್ಗೆ ಏನು ಗ್ರಾಚಾರನ ಏನು, ಯಾರು ಕಣ್ಬಿತ್ತೋ ಏನೋ, ಯಾರು ಏನು ಮಾಡಿರೋ ಏನೋ ನಮಗೆ. ಯಾಕೆ ಭಾಗ್ಯಕಯ್ಯ, ನಾವು ಹೆಂಗಿದ್ದಾರೆ ಹೆಂಗಾದ್ವಿ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ವಯಸ್ಸಿಗೆ ಬಂದಿರೋ ಮಕ್ಕಳನ್ನ ಬೈಯೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಏನು ಮಾಡೋಕ್ಕಾಗತ್ತೆ, ತಾಂಡಿರೋದನ್ನ ಕಟ್ಕೊಂಡು ಹೋಗ್ರಿ. ಅದೇ ನಿಮ್ಗೆ ಹೋಟ್ಲಾದರೆ ಯಾವುದು ತೊಂದರೆ ಇರಲ್ಲ ಹೇಳು. ನಮಗೆ ಹೋಟ್ಲಾದರೆ ಯಾವುದು ಇರಲ್ಲ ಕಣಕ್ಕ. ಹೋಟ್ಲೊಂದು ವ್ಯಾಪಾರ ಆಗ್ಬಿಟ್ರೆ ಮೊದ್ಲು ನಂಗೆ ಸಾಕು, ನಮ್ಗೆ ಇನ್ನೇನು ಬೇಡ, ಉಂಬಕ್ಕೂ ಉಡಕ್ಕೂ ಯಾವ್ದಕ್ಕೂ ತೊಂದರೆ ಇರಲ್ಲ ಕಣಕ್ಕ. ಏನು ಮಾಡ್ತೀವಿ, ಹೋಟ್ಲದೇ ನಮ್ಗೆ ಇವಾಗಿರೋದು. ಅಲ್ಲ ಅವ್ನು ವರ್ಷ ನನ್ನ ಮಗ ನೋಡಿ ಅಂತಾನು, ಈ ಕ್ರಿಮಿನಲ್ ಮಗ. ಹಾಳಾಗೋಗ್ತಾನೆ ಸುಮ್ಮನಿರಕ್ಕ, ಅವನು ಉದ್ಧಾರ ಆಗಲ್ಲ. ಅಯ್ಯೋ ನಾವು ಹಂಗೆ ಅಂತೀವಿ ಅಂತ ನನ್ನ ಮಕ್ಳಿಗೇನೆ ಏನು ಬರಲ್ಲ ಒತ್ತು. ಅಲ್ಲ ನೋಡು ಸುಪ್ಪಿ, ಹಿಂಗೆ ಮಾಡೋದು ಸರಿ ನೇನೆ ಅವನು? ಹಾಂ ಹೇಳೆ ಸುಪ್ಪಿ ನೀನೇನೆ, ನಾವು ಮಾಡಿದೀವಿ ಅಂತ ಹೇಳಿ ಅವನು ಹೋಟ್ಲು ಮಾಡಿದಾನಲ್ಲ, ಎಷ್ಟು ಹೇಳ್ಬೇಡ, ನಾಳೆಗೆ ಓಪನಿಂಗ್ ಐತಂತೆ. ಆಳಿ ಏನು ಕೊಂಡು ಕುಡ್ಕೊಂಡು ಆಷಾಢ ಅಂತ ಮಾಡಲ್ಲ ಅಂತ ಏನಾಗಲ್ಲ, ಆಷಾಢದಾಗನ ಆಗ್ಲೇಳು ಏನಾಗಲ್ಲ. ಹಣೆ ಬರೋನ್ ಚೆನ್ನಾಗಿದ್ರೆ ಎಲ್ಲದ್ರಾಗೂ ಎಲ್ಲ ಯಾವಾಗಲೂ ಒಳ್ಳೆ ಟೈಮೇ. ಹುಟ್ಟಕ್ಕೂ ಸಾಯೋಕ್ಕೂ ಟೈಮ್ ಇಲ್ಲ ಅಂದಮೇಲೆ ಇದಕ್ಕೆಲ್ಲ ಎಲ್ಲಿ ಇದೆಲ್ಲ ನಾವು ಮಾಡ್ಕೊಂಡಿರೋದು ಅಂತ ಮಾಡ್ತಾ ಇದ್ದಾನಂತೆ. ಆಷಾಢದ ಮಾಡಿರೋದು ನೋಡು, ಅವ್ನಿಗೆ ಆಗಲ್ಲ. ಮತ್ತು ಆಷಾಢದಾಗ ಮಾಡಿದಾನೆ, ಆಷಾಢದಾಗ ಎಲ್ಲ ಕೈ ಹಾಕಿ ಮಾಡೋದನ ಅಂದಮೇಲೆ ಆಗಲ್ಲ ಅವನಿಗೆ. ಆಷಾಢ ಅಂದಮೇಲೆ ಯಾವುದಕ್ಕೂ ಯಾಕೆ ಒಂದು ಶುಭ ಕಾರ್ಯಕ್ಕೆ, ಒಂದು ಅಂಗಡಿ ಓಪನಿಂಗ್ ಆಗಲಿ, ಒಂದು ಜಮೀನು ಖರೀದಿ ಆಗಲಿ, ಒಂದು ಸೈಟ್ ತಗೊಂಬೋದಾಗಲಿ, ಒಂದು ಮನೆ ತಗೊಳ್ಳೋದಾಗಲಿ, ಏನೇ ಒಂದು ತಮ್ಮದು ಶುಭ ಕಾರ್ಯ ಯಾರು ಮಾಡಲ್ಲ ಆಷಾಢದಾಗೆ. ಆಷಾಢ ಅಂತೆಲ್ಲ ಮುಂದಕ್ಕೆ ಇಕ್ತಾರೆ. ಅಂಥದ್ರಾಗ ಇವ್ನು ಮಾಡ್ಯಾನಂದ್ರೆ ಆಗಲ್ಲ, ಸುಮ್ಮನಿರು. ಹೆಂಗೋ ಬಿಡು, ನೋಡೋಣ. ಆದ್ಮೇಲೆ ನೋಡ್ಕೊಂಬಕ್ಕಾಗುತ್ತೆ. ಲೋನ್ ತಂಡವನಂತೆ ಇವನು ಬೇರೆನೆ, ನಾಳೆ ಕ್ವಶನ್ ನಂಗೆ ಅಂಗಡಿ ಓಪನಿಂಗ್ ಬೇರೆ ಅಂತೆ. ಇದು ನೋಡಿ ಎಲ್ಲೋಗಿ ತೊಳ್ಕನಪ್ಪ ಅನ್ನಿಸ್ತೈತೆ ನನಗೆ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.